ಕಾರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಈ ಥರ ಬ್ರಷಸ್ಸೇ ಯೂಸ್ ಮಾಡಬೇಕು. ಚೆನ್ನಾಗಿದೆ car. Should I buy and give? ಎಲ್ಲೋಗ್ಬೇಕು sir?
JP Nagar.
12 lac ಅಂತ ಇದ್ದಾರೆ. Full option, automatic. ನಮಗೆ ಆಲ್ರೆಡಿ ಒಂದು ಫುಲ್ ಆಪ್ಷನ್ ಕಾರ್ ಐತೆ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. Guys, sorry friends, actually ready ಆಗಿಬಿಟ್ಟು ಹೋಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಎಂಥ ಬುದ್ಧಿವಂತೆ ನಾನು ಅಲ್ವಾ ದೇವೇಟ? ದೇವೇಟ ಆ್ಯಕ್ಚುಲಿ ಜಿಮ್ಗೆ ಹೋಗಿ ಬಂದು ಸ್ನಾನ ಮಾಡಿಕೊಂಡು ಊಟ, I mean ನಾಷ್ಟ ಮಾಡಿ ಸುಮ್ಮನೆ ಹಿಂಗೆ ಕುತ್ಕೊಂಡ್ರು. ಅವರು ಹಂಗೆ ಮಲಗಿಬಿಟ್ಟಿದ್ದಾರೆ. ಸರಿ, ಅವರು ಮಲಗಿದ್ರಲ್ಲ ಅಂತ ನಾನು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇವಾಗ ಆಚೆ ಹೋಗಬೇಕು. ನಾವು ಅಚ್ಚಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅಚ್ಚ ಫುಲ್ ರೆಡಿ ಆಗಿದ್ದಾರೆ. ಇವಾಗ ಟೈಮ್ ಬಂದು 11:17. ನೋಡಿ ನಮ್ಮ ದೇವೇಟ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗೋಕೆ ಈ ಥರ ರೆಡಿ ಆಗಿದ್ದಾರೆ ಅಂತ ಗೊತ್ತಿಲ್ಲ.
Outing.
Outing. So ಇವತ್ತು ನಾನು, ಅಮ್ಮಗುಟ್ಟಿ, ಅಚ್ಚ, ದೇವೇಟ ಆಚೆ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಅಂದರೆ
Can I apply this? Hand.
And sunscreen guys. ಎರಡು ಶೋರೂಮ್ ಅಲ್ಲ ದೇವೇಟ? ಎರಡು ಶೋರೂಮ್ಗೆ ಹಿಂಗೆ ಅಪ್ಲೈ ಮಾಡ್ಕೋಬೇಕು. ನೋಡಿ ಗೈಸ್, ಹಿಂಗೆ ಓಪನ್ ಮಾಡಿದ್ದಾರೆ. ಉಫ್, ಇದು ಓಪನ್ ಮಾಡಬೇಕು.
ನನಗೆ ಗೊತ್ತಿಲ್ಲ.
ಸನ್ಸ್ಕ್ರೀನ್ ಅಪ್ಲೈ ಮಾಡೋದು ನೋಡಿ ಗೈಸ್, ಕಲ್ತ್ಬಿಟ್ಟಿದ್ದಾರೆ. ಓ, ನಾವು ಎರಡು ಶೋರೂಮ್ಗೆ, ಕಾರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ ಕಾರ್ ನೋಡೋಕ್ಕೆ.
ಈ ಥರ ಗೈಸ್.
ನಮ್ಮದು ಆ್ಯಕ್ಚುಲಿ ನಮ್ಮ ಹತ್ರ 3 ಕಾರ್ ಇದೆ. 3 ಕಾರ್ ಅಂದರೆ 2 ಕಾರ್ ಬಂದು, ಒಂದು ಹೊಸ ಕಾರ್ ಗೈಸ್, ರೀಸೆಂಟಾಗಿ ಈಸ್ಕೊಂಡಿದ್ದು. ಅದು ಇವಾಗ 8 ತಿಂಗಳಾಗೈತೆ. ಇನ್ನೊಂದು ಬಂದು 12 ವರ್ಷ ಆಗೈತೆ. ಅದು ಬಂದು ಆಲ್ಟೋ, ಸಾರಿ ಆಲ್ಟೋ ಅಲ್ಲ, ರಿಟ್ಸು. ಅಚ್ಚ ಕಾರ್ ಬಂದು 12 ಇಯರ್ಸ್ ಆಗೈತೆ. ದೇವೇಟ ಕಾರು ಕಿಡ್ಡು, ಅದು ಬಂದು 8 ಇಯರ್ಸ್ ಆಗೈತೆ. ಸೊ ಆ ಎರಡು ಕಾರು ತುಂಬ ವರ್ಷ ಆಗ್ಬಿಟ್ಟಿದೆ. 6-7 ಇಯರ್ಸ್ವರೆಗೂ ಯೂಸ್ ಮಾಡ್ಬೇಕಾ ಕಾರು? ಮ್ಯಾಕ್ಸಿಮಮ್ 7 ಇಯರ್ಸ್ ಯೂಸ್ ಮಾಡಬೇಕು ಒಂದು ಕಾರ್ನ. ಅದಾದ್ಮೇಲೆ ಯೂಸ್ ಮಾಡಿದ್ರೆ ತುಂಬ ಸರ್ವಿಸ್ ಇಶ್ಯೂಸ್ ಬರುತ್ತೆ. ಇಲ್ಲ ತಿಂಗಳು ಕಾರ್ನ ಸರ್ವಿಸಿಗೆ ಕೊಟ್ಟರೆ ಆ ಥರ ಪ್ರಾಬ್ಲಮ್ಸ್ ಬರಲ್ಲ. ಬಟ್ ಇದು ತುಂಬ ವರ್ಷ ಆಗ್ಬಿಟ್ಟಿದೆ. ಎರಡು ಕಾರ್, 3 ಕಾರ್ ಏನಕ್ಕೆ ಮನೆ ಹತ್ರ? ಎರಡು ಕಾರ್ ಇದ್ರೆ ಸಾಕು. ಒಂದು ದೇವೇಟ ಎಲ್ಲರೂ ಆಚೆ ಹೋಗ್ಬೇಕಾದ್ರೆ, ಇನ್ನೊಂದು ಕಾರು ಅಚ್ಚಾಗೆ ಯಾವಾಗಲೂ ಅವ್ರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ಲ. ಸೊ ಅದಕ್ಕೆ ಕಾರ್ ನೋಡಕ್ ಹೋಗ್ತಾ ಇದೀವಿ. ನಮ್ಮ ಬಡ್ಜೆಟ್ ಐತೆ, ಆ ಬಡ್ಜೆಟ್ ಪ್ರಕಾರ ಒಂದು ಕಾರ್ ನೋಡೋಣ ಅಂತ.
ಚಿಕ್ಕ ಕಾರು.
ಚಿಕ್ಕ car guys, full automatic car ನೋಡೋಣ ಅಂತ. ಇಲ್ಲಿ ನಮ್ಮ ಫ್ಯಾಮಿಲಿಗೆ ಇವಾಗ ಯಾವುದು ಗೇರೆ ಇಷ್ಟ ಆಗ್ತಾ ಇಲ್ಲ, ವಿತೌಟ್ ಗೇರೆ ಓಡಿಸ್ಬೇಕು ಅಂತ. ಯಾಕಂದ್ರೆ ನಾನು ಓಡಿಸ್ಬೋದು ಅಂತ.
ನನಗೆ ಗೇರಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಲೈಕ್ ಸ್ಟಾರ್ಟಿಂಗ್ ಪ್ರಾಬ್ಲಮ್ಮು ನನಗೆ ಯಾವಾಗಲೂ ಗೇರಲ್ಲಿ ಕ್ಲಚ್ಚು ಮತ್ತು ಈ ಬ್ರೇಕಲ್ಲಿ, I mean clutch ಮತ್ತು ಆ್ಯಕ್ಸಿಲೇಟ್ರಲ್ಲಿ ಸ್ಟಾರ್ಟಿಂಗಲ್ಲಿ ಆಟ ಆಡಬೇಕಲ್ಲ, ಅದು ನನಗೆ ಸ್ಟಾರ್ಟಿಂಗ್ ಪ್ರಾಬ್ಲಮ್ ತುಂಬ ಇದೆ ಕಾರಲ್ಲಿ. ಅದಕ್ಕೆ ನನಗೋಸ್ಕರನೇ ದೇವೇಟ ಫಸ್ಟು ನಾವು ಹೊಸ ಕಾರ್ ತೊಗೊಳಾಗ ಫುಲ್ ಆಟೋಮೆಟಿಕ್ ಕಾರ್ ತೊಗೊಂಡಿದ್ದು. ಅದಕ್ಕೆ ಇನ್ನೊಂದು ಕಾರು ಅಚ್ಚ ಅಂತ ಇದ್ದಾರೆ, ಇನ್ನೊಂದು ಕಾರೂ ಆಟೋಮೆಟಿಕ್ಕೇ ತೊಗೊಂಡ್ಬಿಡೋಣ, ಯಾಕಂದರೆ ಯೂಸ್ಫುಲ್ ಆಗುತ್ತೆ, ಇವಳು ಓಡಿಸ್ಬೋದು ನಾನು ಓಡಿಸ್ಬೋದು ಅಂತ. ಅದಕ್ಕೆ ಇವಾಗ ಕಾರ್ ನೋಡೋಕೆ ಹೋಗ್ತಾ ಇದ್ದೀವಿ, ತೊಗೊಳಕ್ಕೆ ಹೋಗ್ತಾ ಇಲ್ಲ, ಬಟ್ then car select ಮಾಡೋಕೆ ಹೋಗ್ತಾ ಇದ್ದೀವಿ. ಆ ಒಂದು ಕಾರು ಕಿಡ್ಡು ದೇವೇಟ ಕಾರು ಆಲ್ರೆಡಿ ಒಬ್ಬರು ತೊಗೊಂಡ್ಬಿಟ್ಟಿದ್ದಾರೆ, ಅಡ್ವಾನ್ಸ್ ಪೇ ಮಾಡಿಬಿಟ್ಟಿದ್ದಾರೆ. ಇವಾಗ RC book ಮತ್ತು ಇನ್ಶೂರೆನ್ಸ್ ಎಲ್ಲ ಅವ್ರ ಹೆಸ್ರಲ್ಲಿ ಚೇಂಜ್ ಮಾಡ್ಕೊಳ್ಳೋಕ್ಕೆ ಇನ್ನೂ 2 ವಾರ ಬೇಕು ಅಂತ ಆ ಕಾರ್ ಕೆಳಗಡೆನೇ ಐತೆ. ರಿಟ್ಸ್ ಬಂದು ನಾವು ಶೋರೂಮ್ಗೆ ಸೇಲ್ ಮಾಡಿಬಿಡೋಣ ಅಂತ, ಅದೊಂದು ಸೇಲ್ ಆಗಿ 2 ಕಾರು ಆಲ್ಮೋಸ್ಟ್ ಸೇಲಲ್ಲೇ ಐತೆ. ಒಂದು ಕಾರ್ ಸೋಲ್ಡು, ಇನ್ನೊಂದು ಕಾರು ಸೇಲಲ್ಲಿ ಇಕ್ಕಿದ್ದೀವಿ, ಆ ಕಾರು ಸೇಲ್ ಆಗಿಬಿಡುತ್ತೆ. ಯಾವಾಗಲೂ ಕೂದಲು ಬಾಚಾಗ ಈ ಥರ ಕೂಂಬ್ ಯೂಸ್ ಮಾಡಿ ಗೈಸ್, ಎಸ್ಪೆಷಲಿ ಹೆಣ್ಮಕ್ಳಿಗೆ ಈ ಥರ ಕೂಂಬ್ ಯೂಸ್ ಮಾಡಿದ್ರೆ ಜಾಸ್ತಿ ಹೇರ್ ಫಾಲು ಆಗಲ್ಲ, ನೀವು ಬಾಚಾಗ ಹೇರ್ ಫಾಲ್ ಅಲ್ಲ ಜಾಸ್ತಿ ಆಗಲ್ಲ. ನನಗೆ ಇದು ರೀಸೆಂಟಾಗಿ ಒಂದು ರೀಲ್ಸ್ ನೋಡಿದ್ಮೇಲೆ ಒಂದು ಹೇರ್ ಸ್ಟೈಲಿಸ್ಟ್ ರೀಲ್ ನಾನು ಫಾಲೋ I mean ಅವ್ರ ಅಕೌಂಟ್ನ ಫಾಲೋ ಮಾಡ್ತಾಯಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಅವ್ರು ಹೇಳಿದ್ದು ಆ ಹೇರ್ ಸ್ಟೈಲಿಸ್ಟ್ ಬಂದು ಸೆಲೆಬ್ರಿಟೀಸ್ ಹತ್ರ ಜಾಸ್ತಿ ಅವ್ರು ವರ್ಕ್ ಮಾಡೋದು, ಸೆಲೆಬ್ರಿಟೀಸ್ ಅವ್ರ ಜೊತೆ. ಅದಕ್ಕೆ ಅವ್ರು ಹೇಳಿದ್ದು ಯಾವಾಗಲೂ ಬ್ರಿಸ್ಟಲ್ ಬ್ರಷ್ ಆಗಲಿ ಈ ಥರ ಬ್ರಷಸ್ಸೇ ಯೂಸ್ ಮಾಡಬೇಕು ಕೂದಲಿಗೆ. ಸೊ ಎಸ್ಪೆಷಲಿ ಹೆಣ್ಮಕ್ಳು ಪ್ಲೀಸ್ ಈ ಥರ ಕೂಂಬ್ ಯೂಸ್ ಮಾಡಿ. ಗೈಸ್, ನಾನು ಬೆಳಿಗ್ಗೆ ಏನೂ ತಿಂದಿಲ್ಲ, ಬರೀ 3 ಮೊಟ್ಟೆ ಮತ್ತು ಬೀಟ್ರೂಟ್ ನೀರು ಕುಡಿದೆ. ಅದಕ್ಕೆ ಅಮ್ಮುಗುಟಿ ನೀನೇನು ತಿಂದಿಲ್ವಲ್ಲ, ಅಲ್ಲಿ ಹೋಗಿ ಚೇಪಕಾಯಿ ಕಿತ್ಕೊಂಡು ತಿನ್ನೋ ಅಂತೆ.
ചേമ്പക്ക.
ಚೇಪಕಾಯಿ.
ചേപ്പക്കായി. പേരക്കൊക്കെ അങ്ങനെയാണോ പറയാ?
ಹಾಂ, Kannada ದಲ್ಲಿ ಮಲಯಾಳಮಲ್ಲಿ ಪೇರಕ್ಕ, Kannada ದಲ್ಲಿ ಚೇಪಕಾಯಿ.
പേരക്ക പറയും മലയാളത്തിൽ. ആ, നമ്മൾ ചാമ്പക്ക പറയും.
ಚಾಂಬಕ.
അതിനെന്താ പറയുക ചാമ്പക്കക്ക്?
ಅದರಿಲ್ಲಮ್ಮ.
ഇല്ലേ? അപ്പൊ അവിടെ പോയിട്ട് എന്താ നിങ്ങൾ വാങ്ങുമ്പോ എന്താ പറയാ? ഒന്നും പറയില്ലേ?
ಒನ್ನು ಬರೆಯಲ್ಲ. ಹಾಂ ಗೈಸ್ ನೋಡಿ, ಇಷ್ಟು ಒಳ್ಳೆ ಅತ್ತೆ ಚೇಪೆಕಾಯಿ ಕಿತ್ಕೊಂಡು ತಿನ್ನು ಅಂತ ಹೇಳ್ತಾರೆ. ನಮ್ಮ ಗಿಡದಲ್ಲೇ ಕಿತ್ಕೊಂಡು ತಿನ್ನೋದು ಎತ್ತರ ನಲ್ಲದಲ್ಲೇ. Very juicy.
I can't bite.
Should I bite and give? ಚೆನ್ನಾಗಿದೆ ಅಲ್ಲ, ಜ್ಯೂಸಿ ಆಗಿದೆ. ಕಾರ್ ಶೋರೂಮಿಗೆ ಬಂದಿದ್ದೀವಿ. ಫಸ್ಟು ಕಿಯಾ ಶೋರೂಮು. ನಮ್ಮ ಅಮ್ಮುಕುಟಿ ನೋಡ್ತಾ ಇದ್ದಾರೆ. ಅಮ್ಮುಕುಟಿ, ಯಾವ್ದು ಬೇಕು ನಿಮಗೆ? ಕಣ್ಮುಚ್ಕೊಂಡು ಹೇಳಿ, ಇದ್ರಲ್ಲಿ ಯಾವ ಕಾರ್ ಬೇಕು?
ಇಲ್ಲ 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 ಕಾರ್ ಬೇಕಂತೆ ಗೈಸ್ ಇವರಿಗೆ.
ഏത് കാറ്? ഇത് വേണം ബാക്ക് തോന്നുന്നു. അത്
ಓ, ಇದೊಂದು ಬೇಕಂತೆ, ಅದೊಂದು ಬೇಕಂತೆ,
അത് വേണം.
ಹಾಂ ಅದೊಂದು ಬೇಕಂತೆ. ಏನು ಅಮ್ಮ ಕುಟಿ ಗೈಸ್.
ആഗ്രഹിക്കാലോ.
ಹಾಂ ಆಗ್ರಹಿಕ.
അതെ, പറ്റില്ല, പക്ഷെ ആഗ്രഹിക്കാം, നമുക്ക് മനസ്സിൽ വിചാരിക്കാലോ.
ಹಾಂ ಹಾಂ ಅದು ಕರೆಕ್ಟ್. ಅದೇ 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 ಅದು ನಲ್ಲದಮ್ಮೆ ವಿಚಾರಿಕಣ.
അതെ.
ನಮ್ಮ ಕಾರ್ ನೋಡಿ ಗೈಸ್, ನಮಗೆ ಈ ಕಾರ್ ಮದಿಯಲ್ಲೋ, ಈ ಕಾರ್ ಕೊಂಡಿಟ್ಟು ಹಂಗೇನೆ ಪೋವല്ലോ.
അതെ, ഇത് മതി, ധാരാളം.
ಕಿಯಾ ಬಂದು ಬೇಸಿಕ್ 9 ಲ್ಯಾಕ್ ಕೇಳ್ತಾ ಇದ್ದಾರೆ ಗೈಸ್. ವಿತ್ ಗೇರು ಬೇಸಿಕ್ ಬಂದು ಸ್ಟಾರ್ಟಿಂಗ್ 9 ಲ್ಯಾಕ್ ಅಂತ ಇದ್ದಾರೆ. ಇದು ಆಟೋಮೆಟಿಕ್ ಎಲ್ಲ ಸೇರಿ 15 ಲ್ಯಾಕ್ ಕೇಳ್ತಾ ಇದ್ದಾರೆ, ಗೊತ್ತಿಲ್ಲ.
ഉള്ളിലൊരു സൗകര്യമില്ലാത്തതല്ലേ?
ಆದರೆ ಕಿಯಾದಲ್ಲಿ ಫಸ್ಟ್ ಟೈಮ್ ನಂಗೆ ಯಾಕೋ ಕಂಪ್ಯಾಟಬಿಲಿಟಿ ಒಳಗಡೆ ನೋಡಿ, ಓ ಇದು ಲಾಕ್ ಉಂಡು, ಉಳ್ಳಿಲ್ ಓಪನ್ ಉಂಡು. ಒಳಗಡೆ ಬಂದು ಸ್ಪೇಸ್ ಕುತ್ಕೊಳ್ಳೋಕ್ಕೆ ಅಷ್ಟೇನು ಕನ್ವೀನಿಯಂಟ್ ಇಲ್ಲ ಅನಿಸ್ತಿದೆ. ತುಂಬ ಚಿಕ್ಕ ಚಿಕ್ಕದು ಜಾಗ, ಅಷ್ಟೇನು ಕಂಫರ್ಟೇಬಲ್ ಇಲ್ಲ ಅನಿಸ್ತಿದೆ. ನೋಡೋಣ ಅಚ್ಚ ಏನಂತಾರೆ ಅಂತ. ಗೈಸ್, ದೇವೇಟ ಇವಾಗ ಬಲೆನೋ ಕಾರ್ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಲೆನೋ ಕಾರಲ್ಲಿ ಫುಲ್ ಆಪ್ಷನ್ ಬಂದು 12 ಲ್ಯಾಕ್ ಅಂತ ಇದ್ದಾರೆ, ಫುಲ್ ಆಪ್ಷನು ಆಟೋಮ್ಯಾಟಿಕ್ಕು. ಸೊ ಅದು ನೋಡೋಣ ಅಂತ ನಾವು ಇವಾಗ ಫ್ರೋನಿಕ್ಸು ಐತೆ, ಸೊ ಫ್ರಾನಿಕ್ಸು ಇಲ್ಲ ಬಲೆನೋ ಈ ಎರಡಲ್ಲಿ ಯಾವ್ದಾದ್ರು ಒಂದು ತೊಗೊಳ್ಳೋಣ ಅಂತ. ಇನ್ನೊಂದು ಯುಂಡೈ ಅಲ್ಲೂ ಹೋದ್ವಿ ಗೈಸ್, ಯುಂಡೈ ಶೋರೂಮ್ಗೂ ಹೋದ್ವಿ. ಅಲ್ಲಿ ಫುಲ್ ಆಪ್ಷನ್ನು 19 ಲ್ಯಾಕ್ ಅಂತ ಇದ್ದಾರೆ. ಪ್ರತಿಯೊಂದು ಲೈಕ್ ಆಟೋಮ್ಯಾಟಿಕ್ಕು ಮತ್ತು ಫುಲ್ ಆಪ್ಷನ್ ಸೇರಿ 19 ಲ್ಯಾಕ್ ಅಂತ ಇದ್ದಾರೆ. ನಮಗೆ ಆಲ್ರೆಡಿ ಒಂದು ಫುಲ್ ಆಪ್ಷನ್ ಕಾರ್ ಐತೆ, ಇದು ಒಂದು ಮಿಡಲ್ ಆಪ್ಷನ್ ಆದರೂ ಸಾಕು, ಆದರೆ ಆಟೋಮ್ಯಾಟಿಕ್ ಕಾರ್ ಬೇಕು ಅಂತ ನಾವು ನೋಡ್ತಾ ಇರೋದು. ನನಗೆ ಬಲೆನೋ ಇಷ್ಟ ಆಯ್ತಪ್ಪ. ದೇವಟಾಗಿ ಯಾವ್ದು ಇಷ್ಟ ಆಯಿತು? ಯಾವುದು? ಬಲೆನೋ. ಬಲೆನೋ ಚೆನ್ನಾಗಿದೆಪ್ಪ, ನಾನು ಓಡಿಸ್ಬೋದು ಬಲೆನೋ. ನಾವು ಕಿಯಾ ಶೋರೂಮ್ಗೆ ಹೋದ್ವಿ, ಮಹೀಂದ್ರ ಶೋರೂಮ್ಗೆ ಹೋದ್ವಿ, ಮತ್ತು ಯುಂಡೈಗೆ ಹೋದ್ವಿ. ಇವಾಗ ಲಾಸ್ಟ್ ನಮಗೆ ಮಿಕ್ಕಿರೋದೇ ಇವಾಗ ಮಾರುತಿ ಸುಜುಕಿನೇ ಗೈಸ್, ನೆಕ್ಸಾ. ದೇವೇಟ ಮಾಡಲು ಓಲ್ಡ್ ಮಾಡಲೇ, ಆದರೆ ಒಳಗಡೆ ಫೀಚರ್ಸ್ ಎಲ್ಲ ಹೊಸ ತಾನೆ. ಅಮ್ಮಕುಟಿಗೆ ಇಷ್ಟ ಆಯ್ಯಾ ಬಲೆನೋ? ಅಚ್ಚನ್
ഞങ്ങൾക്ക് ഓട്ടോമാറ്റിക് കിട്ടിയാൽ മതി. അതിൻ്റെ ഉള്ളിലൊന്നുമില്ല.
ಹಾಂ, ಅಚ್ಚಾಗೆ ಏನೂ ಇಲ್ಲ ಗೈಸ್, ಆಟೋಮೆಟಿಕ್ ಇದ್ದರೆ ಸಾಕು, ಬೇರೆ ಏನು ಬೇಡ ಅಚ್ಚಾಗೆ. ಫೈನಲಿ ನಾವು ಒಂದು ಕಾರ್ನ ಬುಕ್ ಮಾಡಿಬಿಟ್ವಿ. ಎಲ್ಲರಿಗೂ ಇಷ್ಟ ಆಗ್ಬಿಡ್ತು, ಅದಕ್ಕೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ನೋಡಿದ್ರೆ ಎಲ್ಲರಿಗೂ ಇಷ್ಟ ಆಯಿತು ಆ ಕಾರು, ಅದಕ್ಕೆ ಬುಕ್ಕೇ ಮಾಡಿಬಿಡೋಣ ಅಂತ ಬುಕ್ ಮಾಡ್ತಾಯಿದ್ದೀವಿ
ഇത് ഓട്ടോമാറ്റിക് 22 എന്തല്ലേ?
ಈ ಕಾರ್ ಗೈಸ್. ಒಂದು ನಿಮಿಷ, ಅದು ಈ ಕಾರೇ ಗೈಸ್. ನಾವು book ಮಾಡಿರೋ ಕಾರ್ ಬಂದು Baleno, full option, automatic. So ನಾವು ನಮ್ಮ ರೇಂಜ್, ನಮ್ಮ ಒಂದು ಬಡ್ಜೆಟ್ ಇರತ್ತಲ್ಲ, ಸೊ ಆ ಬಡ್ಜೆಟ್ ಪ್ರಕಾರನೇ ನಮಗೆ ಈ ಕಾರ್ ಸಿಕ್ತು. ಲೈಕ್ ಏನನ್ನೋದು, <laughs> ಇಷ್ಟೊಂದು ಶೋರೂಮ್ಗೆ ಹೋದ್ವಿ ಗೈಸ್, ಕಿಯಾಗೆ ಹೋದ್ವಿ, ಹ್ಯುಂಡೈಗೆ ಹೋದ್ವಿ, ಇಷ್ಟೊಂದು ಹೋದ್ವಿ. ಬಟ್ then ನಮ್ಮ ಬಜೆಟಿಗೆ ನಾನು ಆ್ಯಕ್ಚುಲಿ ಇಲ್ಲಿ ಈ ನೆಕ್ಸಾ ಒಳಗಡೆ, ಮಾರುತಿ ಸುಜುಕಿ ನೆಕ್ಸಾ ಶೋರೂಮ್ ಒಳಗಡೆ ಎಂಟರ್ ಆದಾಗನೇ ಅಚ್ಚ ಬಾ ಬಲೆನೋಗೆ ಹೋಗ್ಬಿಡೋಣ ಅಂತ ಅಂದ್ವಿ. ಅವಾಗ ಅಚ್ಚ ಬಂದು ಅದು ತುಂಬ ಕಾಸ್ಟ್ಲಿ ಮಗಳೇ, ಬಂದ್ಬಿಡು ಬಂದ್ಬಿಡು ಅದು ಬೇಡ ಅಂತ ಅಂದರು. ಬಟ್ then ಲಾಸ್ಟಲ್ಲಿ ಬಲೆನೋನೇ ತಗೊಂಡಾಯ್ತು. ಚೆನ್ನಾಗಿದೆ ಕಾರು, ಇಷ್ಟ ಆಯಿತು. ಸ್ಪೇಷಿಯಸ್ ಆಗು ಐತೆ. ಅದೇ ಹೇಳ್ತಾರಲ್ವ, ನಮ್ಗೆ ಯಾವ ಕಾರ್ ಇಷ್ಟ ಆಗುತ್ತೋ ಅದಲ್ಲಿ ನಮ್ಗೆ ಕೊರೆನೇ ಗೊತ್ತಾಗಲ್ಲ, ಇಲ್ಲ ಚೆನ್ನಾಗೇ ಇರತ್ತೆ ಅಂತ ಅನ್ಸುತ್ತೆ. ನೋಡಿ ದೇವೇಟ ಇಲ್ಲಿ ಆಕ್ಚುಲಿ ಅದು ಬಂದು ಗ್ರ್ಯಾಂಡ್ ವಿಟಾರ್, ಅದು ಚೆನ್ನಾಗಿದೆ ಗೈಸ್. ಆಕ್ಚುಲಿ ಅವ್ರು ಹೇಳ್ತಾ ಇದ್ರು, ಶೋರೂಮ್ ಅಲ್ಲಿ ಇರ್ತಾರಲ್ಲ ಸೇಲ್ಸ್ ಪೀಪಲು, ಅವ್ರು ಹೇಳಿದ್ರು ನೀವು ಬ್ರೀಝಾ, ನೀವು ಆ ಕಾರ್ ತಗೊಳ್ಳೋ ಬದಲು ಗ್ರ್ಯಾಂಡ್ ವಿಟಾರೇ ತಗೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ. ಬಟ್ then ಏನ್ ಮಾಡೋದು, ನಮಗೆ ಅವಾಗ ಅದು ತುಂಬಾ ಚೆನ್ನಾಗಿತ್ತು ಅಂತ ಅನ್ಸ್ತು. ನಮ್ಮ ಪ್ರೈಸ್ಗೆ ಮಿಡಲ್ ಆಪ್ಷನ್ನೇ ಸಿಗತ್ತೆ ಅಂತ ನಾವು ಯೋಚನೆ ಮಾಡ್ಕೊಂಡು ಸುಮ್ಮನೆ ಸ್ಯಾಡಲ್ಲಿ ಬರ್ತಾ ಇದ್ವಿ ಇಲ್ಲ ಶೋರೂಮ್ಗೆ ಹೋಗಿ. ಬಟ್ then guys seriously ನಮ್ಮ ಲಕ್ಕು ಫುಲ್ ಆಪ್ಷನು ನಮ್ಮ ಬಜೆಟಿಗೆ ಸಿಕ್ಕೈತೆ, ಅದು ಸಾಕು. ನಮ್ಮ ಪ್ಯಾಸೆಂಜರು ಎಲ್ಲೋಗ್ಬೇಕು ಸರ್?
JP Nagar.
ಇದು ಚೆನ್ನಾಗಿದೆ ಅಲ್ಲ ದೇವೇಟ?
ഇത് നല്ല ഉണ്ട് ബാബേ.
ನಂಗೂ ಇಷ್ಟ ಆಯ್ತು. 360 ಡಿಗ್ರಿ ಕ್ಯಾಮ್ರಾ ಆಂಗಲ್ ಇದೆ ಗೈಸ್. ಇಷ್ಟು ಒಳ್ಳೆ ಫೀಚರ್ಸ್ ಇದೆ. ಮೋರ್ ದೆನ್ ಆ ಫ್ರೋನೆಕ್ಸ್ಗಿಂತ ಬಲೆನೋ ತುಂಬ ಒಳ್ಳೆ ಒಳ್ಳೆ ಫೀಚರ್ಸ್ ಇದೆ. ಪರವಾಗಿಲ್ಲ, ನಮ್ಮ ಬಜೆಟಿಗೆ ಇದು ಸಾಕು.
ಪರವಾಗಿಲ್ಲ.
ಏನು ಅಚ್ಚ ಒಂದೇ ಹೇಳಿದ್ದು, ನನಗೆ ಕಮ್ಮಿ ಇದ್ರೂ ಪರವಾಗಿಲ್ಲ, ನಂಗೆ ಆಟೋಮೆಟಿಕ್ ಕಾರ್ ಇದ್ರೆ ಸಾಕು ಅಂತ. ಯಾಕಂದ್ರೆ It's nice.
So nice no, right? Interior.
ನಾವು ಬೆಂಗಳೂರಿಗೆ ಈ ಕಾರಲ್ಲೇ ಹೋಗೋಣ ದೇವೇಟ. ಇನ್ನು ಬ್ರಿಜಾ ನಾನು ಮುಟ್ಟಲ್ಲ, ಬಲೆನೋನೇ ನನಗೆ ಇವಾಗ. ಈ ಕಾರಲ್ಲಿ ಒಳ್ಳೆ ಮೈಲೇಜ್ ಗೈಸ್, 20 ಕೊಡತ್ತಂತೆ ಮೈಲೇಜು. ಯಪ್ಪ, ನಮ್ಮ ಬ್ರಿಜಾ ಬೇರೆ 16 ಇಲ್ಲ 17, 16 ಅಲ್ಲ ದೇವೇಟ? 16 ಮೈಲೇಜ್ ಕೊಡತ್ತೆ ಅಪ್ಪ. ಅಯ್ಯಪ್ಪ, ಪೆಟ್ರೋಲ್ ಇಳಿಯತ್ತೆ. ಬೆಂಗ್ಳೂರ್ಗೆ ಹೋಗಿ ಬರೋಕೆನೆ 10,000 ಇಕ್ಬೇಕು ಪೆಟ್ರೋಲ್ಗೆ. ಆದ್ರೆ ಈ ಕಾರ್ಗೆ ಅಷ್ಟು ಬೇಕಾಗಿಲ್ಲ ಅನ್ಸುತ್ತೆ. ನಮ್ಮಲ್ಲ ವಿಜಯ. ಸರಿ, ನಮ್ಮ ಅಮ್ಮುಕುಟ್ಟಿ ಚೇಚಿ ಹತ್ರ ಮಾತಾಡ್ತಾ ಇದ್ದಾರೆ, ಹೋಗಿ ಮಾತಾಡ್ಬೇಕು ನಾನು.
വേറെ
ಹೋಟ್ಲಿಗೆ ಬಂದಿದ್ದೀವಿ.
എന്തോ ആലോചിച്ചു ഇത് അറിയത്തില്ല പഠിത്ത.
ಅಚ್ಚ ಬಂದು ಇದು ತಿಂತಾ ಇದ್ದಾರೆ. ನಮ್ಮ ಅಮ್ಮುಕುಟ್ಟಿ ಬಂದು biryani rice with peri peri chicken ತಿಂತಾ ಇದ್ದಾರೆ. ಗೈಸ್, ಇವಾಗ ನಾವು ಕಲ್ಯಾಣ್ ಸಿಲ್ಕ್ಸಿಗೆ ಬಂದಿದ್ದೀವಿ. ಅಚ್ಚಗೆ ರಾಮರಾಜು ಶರ್ಟು ಮತ್ತು ವೇಷ್ಟಿ ಬೇಕಂತೆ, ಅದು ತಗೊಳಕ್ ಬಂದಿದ್ದೀವಿ.
ಹೆವಿ ಶಾಪಿಂಗ್ ಮುಗಿಸ್ಕೊಂಡು ನೋಡಿ, ನಮ್ಮ ದೇವೇಟ ಕೈಯಲ್ಲಿ, ನಮ್ಮ ಅಮ್ಮ ಕುಟ್ಟಿ ಕೈಯಲ್ಲಿ ಏನೂ ಇಲ್ವಾ? ಏನೂ ಇಲ್ಲ. ಒಳ್ಳೇದಾಯ್ತು, ಇಲ್ಲ ಅಚ್ಚನೇ ತಗೊಂತ ಇದ್ದಾರೆ ನನ್ನ ಕೈಯಲ್ಲಿ. ಇದು ಒಂದು ಹೊಸ ಹೈಪರ್ ಮಾರ್ಕೆಟ್ ಗೈಸ್, ನಮ್ಮ ಕಾಸರಗೋಡಲ್ಲಿ ಸ್ಟಾರ್ಟ್ ಆಗೈತೆ. ಎಲ್ಲ ಪ್ರತಿಯೊಂದೂ ಐತೆ. I am very happy. Bangalore ಥರ ಲೈಕ್ ಪ್ರತಿಯೊಂದೂ ಒಂದೇ ಕಡೆ ಇಲ್ಲ ಸಿಗತ್ತೆ. ಸೊ ಅದಕ್ಕೆ ಇಲ್ಲೇ ಬಂದಿಲ್ಲ ಶಾಪಿಂಗ್ ಮಾಡೋದು ಯಾವಾಗಲೂ. ನಾವು ರೆಗ್ಯುಲರ್ ಕಸ್ಟಮರ್ ಅಲ್ವಾ ದೇವೇಟ?
B1 അല്ലാതെ.
B2 B2. ಇವಾಗ ಶಾಪಿಂಗ್ ಮುಗಿಸ್ಕೊಂಡು ದೇವೇಟ ಇವತ್ತು ಹೇರ್ ಕಟ್ ಮಾಡ್ಸಕ್ ಹೋಗ್ತಾ ಇದಾರೆ. ಅಮ್ಮ ಫುಲ್ ಹೇರ್ ಕಟ್ ಮಾಡಿಸ್ಕೊಳಕ್ ಹೋಗ್ತಾ ಇದಾರೆ.
ഈ സൗണ്ട് ഒന്നും കേൾക്കില്ല, മൈക്ക് കൊടുത്ത്.
ಮೈಕ್ ಕೆಳಗಡೆ ಕಾರೆಲ್ಲ ಐತೆ. ನಮ್ ದೇವೇಟ ಹೆಂಗ್ ಕಾಣ್ತಾ ಇದಾರೆ ಅಂದ್ರೆ,
It's not visible only.
ಇಷ್ಟ್ ಚೆನ್ನಾಗ್ ಕಾಣ್ತಾ ಇದಾರೆ, ಚಿಕ್ಕ ಹುಡುಗ ತರ ಕಾಣ್ತಾ ಇದಾರೆ. ಎಲ್ಲಿ ತೋರ್ಸಿ ಇವಾಗ. ಓ, ಇವಾಗ ಅಚ್ಚಮ್ಮ ರಿಯಾಕ್ಷನ್ ಏನಿರತ್ತೆ ಅಂತ ಗೊತ್ತಿಲ್ಲ.
No need reaction come. Before also you showed reaction.
ದೇವೇಟ ನಾವು ಉಗಿತಾರೆ ಇವಾಗ, ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮೊನ್ನೆ ಸರ್ವನಾಶ ಮಾಡ್ಕೊಂಡ್ ಬಂದಿದ್ಯಾ ಅಂತ. ದೇವೇಟನ ನೋಕಚ್ಚ
കണ്ടിട്ടുണ്ടോ?
ಕಾಮಿಕೆ.
അമ്മ ഉറങ്ങിയാ?
അമ്മ ഉറങ്ങി നന്നായി.
അച്ഛനിഷ്ടമില്ലാത്ത ഇറച്ചിയല്ലാണ് എടുത്തത്. അയ്യോ, നല്ല കഷ്ടമായിപ്പോയി.
Turn back, turn back and show.
Turn ബാക്കാ.
എങ്ങനെയുണ്ട് അച്ഛാ? ഫുള്ളായിട്ട് കാമിക്ക് ദേവേട്ടാ.
അയ്യോ, കാണാൻ പാങ്ങില്ല അവനെ. അയ്യേ, എല്ലാം പോയില്ലേ?
ಇಲ್ಲ പോയി. ಅಚ್ಚ ನೋಡಕ್ಕೆ ಚೆನ್ನಾಗಿಲ್ಲ ಅಂತ ಇದ್ದಾರೆ ಗೈಸ್. ಗೈಸ್, ನಾವು ಮನೆಗೆ ರೀಚ್ ಆದ್ವಿ, ಓಕೆನಾ? ಅಯ್ಯೋ, PN, ಇದು ಫೀಮೇಲ್ಗೆ PN, ಮೇಲಿಗೆ ಪಿಕಾಕ್ ಅಂತಾರೆ. ಸೊ PN ಅಂತ ಇವಳೇನು ಕೀರ್ತನೆ ಇಷ್ಟು ಮಿಸ್ಟೇಕಾಗಿ ಹೇಳ್ತಾ ಇದ್ದಾಳೆ ಅಂತೆಲ್ಲ ನೆನ್ಸ್ಕೊಂಬೇಡಿ. 4 ನಮ್ಮ ಮನೆ ಹತ್ರ ಬಂದೈತೆ. ಜಸ್ಟ್ ಇವಾಗ ರೀಚ್ ಆದ್ವಿ ಗೈಸ್. ಹಿಂಗೆ ಆಚೆ ಬಂದಿದ ತಕ್ಷಣನೇ ವಾವ್, ಅಲ್ಲಿ ನೋಡಿ ಗೈಸ್. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಈ ವ್ಲಾಗ್ ಫುಲ್ಲಾಗಿ ನೋಡಿದ್ರಿ, ತುಂಬ ಧನ್ಯವಾದಗಳು. See you in next vlog.